ಜೀವ ಬಾಯಿಗೆ ಬಂದಂಗೆ ಆಗ್ಯದ. ಏನದ ಅಂತ ಕಾಣಿಸ್ಲಿಲ್ಲ. ಅಂಜಿಕ್ ಬಂತು, ಓಡ್ ಬಂದ ನಾ ಹೊರಗೆ.
ಹೇಳ್ರಮ್ಮ, ಟ್ರಾಫಿ is waiting.
ಹ್ಞೂ, ಟ್ರಾಫಿ ಕೊಡ್ತಾನವ ಹೇಳ.
ಹೇಳ್ರಮ್ಮ, ಟ್ರಾಫಿ is waiting.
ಹ್ಞೂ, ಟ್ರಾಫಿ ಕೊಡ್ತಾನವ ಹೇಳ.
ಹೇಳ್ರಮ್ಮ, ಟ್ರಾಫಿ ಕಾಯ್ತಾ ಇದೆ.
ಹಾಂ, ಕರೆಕ್ಟ್. ಕಲರ್ ಯಾವುದು?
Colour colour
ಆಕ್ರಿಕಲ್ ಆಕ್ರಿಲಿಕ್ ಆಕ್ರಿಲಿಕ್.
ಹಾಂ, ಹೇಳ.
trophy trophy trophy
ಅದನ್ನು ಎರಡು ಸಾ ಚಾನ್ಸ್ ತೊಗೊಂಡು ಟ್ರಾಫಿ.
ಅಂದ್ರು.
ಹ್ಞೂ.
ಟ್ರಾಫಿ ತೊಗೊಂಡೆ ನೋಡ್ರಿ, ಎರಡು ಅಕ್ಷರ ಹೇಳಿ. ಹೂವ ಯಾರು ಸೊನ್ನೆ.
Chair chair.
ಏನಂದ್ರೆ ಸುಮ್ಮ ತಮಾಷೆ ಮಾಡಿದ್ ನೋಡ್ರಿ. ಯಾಕಂದ್ರೆ ಮಮ್ಮಿಗೆ ಹಾಡಿದ ವರ್ಡ್ ಹೇಳಿ ಹೇಳಂತ ಹೇಳೋದು, ಅದೊಂದು ಸ್ವಲ್ಪ ಗೇಮ್ ಥರ ಆಡಿದ್ವಿ. ಹಾಗಾಗಿ ಆಕಿನ ಕೈಲಿ ಹೇಳಿಸ್ದೆವು ನಾವು. ಅದೇ ಒಂದು ಫನ್ ಆಯಿತು. ಎಷ್ಟೊತ್ತು ಅದೇ ನಕ್ಕೋತ ಎಲ್ಲ ಹೇಳ್ಕೊತ ಮಾಡ್ಕೋತ ಇದ್ದೆವು. ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಜೋರಾಗಿ ಸೌಂಡ್ ಆಯಿತು, ಏನಾಯ್ತು ಅಂತ ಹೇಳಿ ನೋಡ್ಲತ್ತೀನಿ. ಗೊತ್ತಾಗಲ್ಲ ನೋಡ್ರಿ. ಮಲ್ಕೋಬೇಕಂತ ಹೇಳಿ ಮಲ್ಕೊಂಡು ಒಂದು ಸ್ವಲ್ಪ ನಿದ್ದೆ ಹತ್ತದ. ಟೈಮ್ ರಾತ್ರಿ ಹನ್ನೆರಡು ಗಂಟೆ ಆಗ್ಯದ. ಮಕ್ಕಳು ಮಲ್ಕೊಂಡ್ರ ಈಗ, ಇಬ್ರು ಮಲ್ಕೊಂಡಾರ. ಶಾಂತದ, ಎಲ್ಲಿ ಯಾರು ಎಲ್ಲಿಂದ ಬಂತು ಸೌಂಡ್ ಅಂತ ಗೊತ್ತಾಗಲಾಗ್ಯದ. ನಿಜ ಹೇಳ್ಬೇಕಂದ್ರೆ ಅಂಜಿಕ್ ಹೊಂಟದ ನೋಡ್ರಿ. ಯಾರು ಇಲ್ಲ. ಯಪ್ಪ, ಏನೋ ಮತ್ತೆ ಸೌಂಡ್ ಆಯ್ತು, ಏನಾಯ್ತು ಗೊತ್ತಾಗಲ್ಲ, ಏನಾಯ್ತು ಗೊತ್ತಿಲ್ಲ. ಜೀವ ಬಾಯಿಗೆ ಬಂದಂಗೆ ಆಗ್ಯದ. ಏನದ ಅಂತ ಕಾಣಿಸ್ಲಿಲ್ಲ. ಅಂಜಿಕ್ ಬಂತು, ಓಡ್ ಬಂದ ನಾ ಹೊರಗೆ. ಜೋರಾಗಿ ಮಾತಾಡ್ಲಿಕ್ಕೂ ಅಂಜಿಕ್, ಕೈ ಕಾಲೆಲ್ಲ ಥರ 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 ನಡಗ್ಲತ್ತಾವ ನೋಡ್ರಿ. ಏನು ಸೌಂಡ್ ಐತೆ ಅಂತ ಗೊತ್ತಾಗಲ್ಲ. ಇದು ಎಲ್ಲ ನೋಡ್ಲಕತ್ತೀನಿ, ಎಲ್ಲಿ ಏನೂ ಕಾಣಲಾಗ್ಯದ. ಈಗ ಮಕ್ಕಳು ಮಲ್ಕೊಂಡಾರ, ಅವ್ರಿಗೆ ಎಬ್ಸಕ್ನು ಅಂಜಿಕ್ ಹೊಂಟದ ನನಗೆ.
ಹೋಗ್ತೀನಿ, ಮುಂಜಾನೆ ಮಾತಾಡ್ತೀನಿ. Hi everyone, welcome back to the new vlog. ಬೆಳಗ್ಗೆ ಆಗ್ಯದ ನೋಡ್ರಿ, ಒಂಬತ್ತು ಗಂಟೆ ಆಗ್ಯದ. ಇನ್ನೂ ಮಕ್ಕಳು ಮಲ್ಕೊಂಡಾರ, ಯಾಕಂದ್ರೆ ಸುಟ್ಟಿ ಇರ್ತದಲ್ಲ, ಸ್ಕೂಲ್ ಹಾಲಿಡೇ ಇದ್ದಾಗೆ ಅವರಿಗೆ ಟೈಮ್ ಸಿಗ್ತದೆ. ಇನ್ನೊಂದು the worst part ಅಂದ್ರೆ ಏನಂದ್ರೆ ಬಿ ಬಿ ಎಂ ಪಿದವ್ರಿಗೆ ಏನಾಗ್ಯದೋ ಗೊತ್ತಿಲ್ಲ, ಕಸ ಇಷ್ಟು ಜಮಾ ಆಗ್ಯದ. ಮನ್ಯಾಗ ಕಸ ಇಟ್ಕೊಂಡು ಕೂಡಬಾರ್ದು ಅಂತಾರ, ಬಟ್ ಹೊರಗೆ ಎಸಿಯಂಗಿಲ್ಲ, ಏನೋ ಇಟ್ಕೊಂಡು ಕೂಡಂಗೂ ಇಲ್ಲ ಅನ್ನಂಗೆ ಪರಿಸ್ಥಿತಿ ಅದ. ಬರ್ಲಕ್ಕೆ ರೆಡಿ ಇಲ್ಲ. ನಾಲ್ಕು ದಿನ ಆಯಿತು ವೇಟ್ ಮಾಡ್ಲಾಕತ್ತೀನಿ. ನಮ್ಮ ಮನೆಯವ್ರು ಇದ್ರ ಕಂಪ್ಲೇಂಟ್ ಕೊಟ್ಟು ಬೈದು ಮಾಡಿ ಕರೆಸ್ತಿದ್ರು, ಬಟ್ ಇವತ್ತು ಅವರು ಊರಾಗಿಲ್ಲ. ಹಾಗಾಗಿ ನಾ ಎಷ್ಟು ಸರ್ತಿ ಅಂತ ನಾವೇ ಕಂಪ್ಲೇಂಟ್ ಕೊಡ್ಬೇಕು, ಬೇರೆ ಯಾರಿಗೇನು ಅರ್ಥ ಆಗಲ್ಲ, ಬುದ್ಧಿ ಇಲ್ಲ ಅವರಿಗೆ, ಯಾರು ಏನು ಲಕ್ಷದಾಗ ತಗೊಲಾಗರದೆಲ್ಲ. ಏನು ಹೇಳ್ಬೇಕು ಏನೋ ಗೊತ್ತಾಗಲ್ಲ ನನಗೂ. ಏ ಈಗ ಮಳೆಗಾಲ ದಿನ ನೊರ್ಜ ನೊಣ, ಆಮೇಲೆ ದ್ವಾಮಿಗಳು ಆತವ, ನೂರಾರೆಲ್ಲ ಜಡ್ಡುಗಳು ಬರ್ಲತ್ತವ ಮಂದಿಗೆ, ಡಿಸೀಸ್ಗಳು ಹೊಂಟವ. ಯಾರಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಏನೂ ಇಲ್ಲ. ನನಗಂತೂ ನಿಜ ಹೇಳ್ಬೇಕಂದ್ರೆ ಭಾಳ ಬೇಜಾರಾಗತ್ತದ. ಎಲ್ಲಿ ನೋಡಿದ್ರು ಕಸ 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 ಇಷ್ಟು ಜಮ ಆಗ್ಯದ ನೋಡ್ರಿ, ಇಷ್ಟು ಕಸ. ಛೇ. ಸೊ ಇನ್ನೊಂದು ಏನಂದ್ರೆ ರಾತ್ರಿ ಮಲ್ಕೊಳ್ಳೋಕೆ ಆಗಿಲ್ಲ, ಭಾಳ ತನ ನಿದ್ದೆ ಹತ್ತಿಲ್ಲ ಸೌಂಡ್ ಸಲುವಾಗಿ. ಅದು ಏನು ಸೌಂಡ್ ಬಂದು ಅಂತ ತೋರಿಸ್ತೀನಿ ನಿಮ್ಗೆ. ಬೆಳಗ್ಗೆಯಿಂದ ಅದೇ ಹುಡುಕ್ಲಾಗತ್ತಿದ್ನ ಎಲ್ಲಿ ಏನಾಯ್ತು ಅಂಥೇಳಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಕಂಡದ್ದು ತೋರಿಸ್ತೀನಿ ನೋಡ್ರಿ. ಈಗ ಮಕ್ಕಳು ಮಲ್ಕೊಂಡಾರ, ನಾನು ಎಬ್ಸಲ್ ಒಂದಿನ ಸಿಕ್ತು ಟೈಮ್ ಮಲ್ಕೊಲ್ ಬಿಡು ಅಂಥೇಳಿ. ಇದು ಬಿದ್ದು ನೋಡ್ರಿ ಮ್ಯಾಲಿಂದು ಬಹುಶಃ ಲೂಸ್ ಕುಂತಿತ್ತು ಅನ್ನಿಸ್ತದ. ಹಿಂಗೆ ಮ್ಯಾಲಿಂದ ಎಷ್ಟು ಜೋರು ಆತದ ಹಿಂಗೆ ಬಿದ್ದುಬಿಟ್ಟದ ರಾತ್ರಿ ಹನ್ನೆರಡು ಗಂಟೆಗೆ. ಹಂಗಾಗಿ ಅಂಜಿಗೆ ಬಂತು ಒಂಜರ ಹಿಂಗೆ ಬಿದ್ದುದ್ರಿಂದ ಅನ್ನಿಸ್ತದಲ್ಲ. ರಾತ್ರಿ ಅದು ಸೇಮ್ ಹನ್ನೆರಡು ಗಂಟೆಗೆ ಬಿದ್ದದ, ಹಂಗಾಗಿ ಸ್ವಲ್ಪ ಅಂಜಿಗೆ ಬಂತು. ಮುಂದೆ ಎಷ್ಟೊತ್ತು ನಿದ್ದೆನೇ ಹತ್ತಲಿಲ್ಲ, ಹಾಗೆ ಒಳ್ಳೆ ಇದು ಮಾಡಿ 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 ಟ್ರೈ ಮಾಡಿ ಮಲ್ಕೊಂಡಂಗೆ ಆಯ್ತು ಫೋರ್ಸೆಬ್ಲಿ. ಏನೂ ಇಲ್ಲ, ಅದು ಏರ್ ಸ್ವಲ್ಪ ಇದಾಗಿ ಬಿದ್ದು ಲೂಸ್ ಕುಂತಿತ್ತು ಅನ್ನಿಸ್ತದ, ಲೂಸ್ ಕುಂತಿದ್ದಕ್ಕೆ ಬಿದ್ದದ. ಅಂಜಲ್ಲ, ಎದಕ್ಕೂ ಅಂಜಲ್ಲ, ಆದ್ರೂ ಸ್ವಲ್ಪ ಭಯ ಆಯ್ತು ಯಾಕೋ ಜೋರಾಗಿ ಸೌಂಡ್ ಆಗಿದ್ರಿಂದ ಅಷ್ಟೇ, ಮತ್ತೊಂದು ಏನಿಲ್ಲ. ಇನ್ನೊಂದು ಏನಂದ್ರೆ ಇವತ್ತು ಕ್ಲೀನಿಂಗ್ ಮಾಡ್ಬೇಕಲ್ಲತ್ತೀನಿ ಪೂರಾ ಕಿಚನ. ಯಾಕಂದ್ರೆ ನಮ್ಮ ಮನೆಯವ್ರು ಊರಾಗಿಲ್ಲಲ್ಲ, ಹಂಗಾಗಿ ಕೆಲಸ ಸ್ವಲ್ಪ ಕಡಿಮೆ ಇರ್ತದೆ ನನಗೆ. ಅವ್ರಿದ್ದಾಗ ಅವ್ರೇನು ಪಾಪ ಏನೋ ತಿನ್ನಲ್ಲ ಹಗ್ಲತ್ತೆಲ್ಲ, ರಾತ್ರಿ ಒಂದೇ ಊಟ ಮಾಡ್ತಾರೆ, ಡೇದಾಗ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾರೆ ಅಷ್ಟೇ. ಆದ್ರೂ ಮನ್ಯಾಗ ಹರಲ್ಲ ಹರಲ್ಲ ಅದೊಂದು ತಲೆಯಾಗ ಓಡ್ತಿರ್ತದೆ. ಸೊ ಹಾಗಾಗಿ ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಬೇಕಲ್ಲಗತ್ತೀನಿ. ಭಾಳ ದಿವಸ ಆಯಿತು, ಭಾಳ ದಿವಸ ಅಂದ್ರೆ ಒಂದು ಎರಡು ತಿಂಗಳಾಯ್ತು ಕ್ಲೀನ್ ಮಾಡೇ ಇಲ್ಲ, ನಾ ಆಗೇ ಇಲ್ಲ ಕ್ಲೀನ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ಇವತ್ತೆಲ್ಲ ತೆಗೆದು ಪೂರಾ ಕ್ಲೀನ್ ಮಾಡಿ ಮತ್ತೆ ಜೋಡಿಸಿ ಇಟ್ಬಿಟ್ನಂದ್ರೆ, ಇನ್ನೊಂದು ಏನಂದ್ರೆ ತಿಂಗಳು ಕೊನೆ ಕೊನೆ ನೋಡ್ರಿ, ಈಗ ಸಾಮಾನೆಲ್ಲ ತರಿಸ್ಬೇಕಲ್ಲ ದಿನಸಿ. ಸೊ ಎಲ್ಲ ಕ್ಲೀನ್ ಮಾಡಿ ನೋಡಿದೆವು ಅಂದ್ರೆ ಏನದ ಏನಿಲ್ಲ, ಯಾವ್ದು ಬೇಕಾಗ್ತದ ಯಾವ್ದು ಬೇಡ ಆಗ್ತದ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಗ್ತದ ಈಗ ಕ್ಲೀನ್ ಮಾಡಿದ್ರೆ. ಸುಮ್ಮನೆ ಇಲ್ಲಾಂದ್ರೆ ಎಲ್ಲ ತೊಗೊಂಬರೋದು ಮತ್ತು ಕೂಡಿಡೋದು, ದುಡ್ಡು ವೇಸ್ಟ ಸಾಮಾನು ವೇಸ್ಟ್. ಹಾಗಾಗಿ ಅದು ಆಗೋದು ಬ್ಯಾಡ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅವ್ರು ಬಂದ್ಮೇಲೆ ತರ್ಬೇಕಂತ ಅನ್ಕೊಂಡಿನಿ. ಹಾಗಾಗಿ ಎಲ್ಲ ಫಸ್ಟ್ ಚಹಾ ಮಾಡ್ಕೊಂಡು ಕುಡಿತೀನಿ. ಚಹಾ ಮಾಡ್ಕೊಂಡು ಕುಡಿಯೋದು ಫ್ರೆಶ್ ಅಪ್ ಆಗಿ ಎಲ್ಲ ಇದು ಮಾಡಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ಮೇಲೆ ಮುಂದಿನ ಕೆಲಸ ಇವತ್ತು. ಸೊ ಚಲೋ ಏನೇನು ಆಗ್ತದ ಅಂತ ನೋಡೋಣ್ರಿ ಇಡೀ ದಿವಸದಾಗ ಇವತ್ತು. ನಿನ್ನೆ ಹಾಲು ತೊಂಬ ಅಂದ್ರೆ ಶ್ರೇಯಸ್ ಒಂದು ಲೀಟ್ರ್ ಪ್ಯಾಕೆಟ್ ತೊಗೊಂಬಂದ ನೋಡ್ರಿ. ಯಾಕೋ ಅಂತಂದ್ರೆ ಅವ್ರ ಬಲ್ಲಿ ಇದ್ದಿದ್ದಿಲ್ಲ ಅಂತ ಅರ್ಧ ಲೀಟ್ರದ್ದು ಎರಡು ಪ್ಯಾಕೆಟ. ಸೊ ಹಾಗಾಗಿ ಅರ್ಧ ಲೀಟ್ರದ್ದು ಒಂದೇ ತೊಗೊಂಬ ಅಂತ ಹೇಳಿದ್ದೆನ, ಬಟ್ ಎರಡು ತೊ ಒಂದು ಲೀಟ್ರದ್ದು ಒಂದು ಪ್ಯಾಕೆಟ್ ತೊಗೊಂಬಂದನ. ಏನು ಮಾಡಬೇಕು, ನೀನು ರಾತ್ರಿನೂ ಕಾಸಿಟ್ಟಿನಿ, ಈಗಲೂ ಕಾಸ್ಲಾಗತ್ತೀನಿ. ಯಾಕಂದ್ರೆ ಫ್ರಿಜ್ ಬಂದದ, ಫ್ರಿಜ್ ಏನೋ ಆಗಿತ್ತಲ್ಲ, ಬಂದಿಡ್ರಿ ಎರಡು ದಿವಸ ಸರಿ ಆಗ್ತದ ಅಂತಂದಾರ. ಹಾಗಾಗಿ ಬಂದಿಟ್ಟಿನಿ ಪೂರಾ. ಇವತ್ತು ರಾತ್ರಿ ತನಕ ಎಲ್ಲ ಪೂರ ಕ್ಲೀನ್ ಮಾಡಿ ಎಲ್ಲ ಮತ್ತೆ ಆನ್ ಮಾಡಿಡಬೇಕು. ಸೊ ಹಾಗಾಗಿ ಹಾಲಿಂದು ಭಾಳ ಪ್ರಾಬ್ಲಮ್ ಹೊಂಟದ. ಕಾಸಿ ಕಾಸಿ ಇಡ್ಲಾಗತ್ತೀನಿ. ಪ್ರಾಬ್ಲಮ್ ಅಂದರೆ ಹಿಂದಕ್ಕೇನು ಫ್ರಿಜ್ ಇರಲಿಲ್ಲ, ಬಟ್ ಈಗ ಅದಕ್ಕೆ ಎಡಿಕ್ಟ್ ಆಗಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಅನ್ನಿಸ್ತದೆ ನಮಗೆ, ಮತ್ತೊಂದು ಏನಿಲ್ಲ. ಸೊ ಕಾಯಿಸಿಕಿಟ್ಟಿನಿ, ಕಾಯಿಸಿ ಅವ್ರಿಗೆ ಎಬ್ಬಿಸ್ಬೇಕೀಗ. ಹಾಲು ಕುಡಿದು ಮತ್ತು ಮುಂದಿಂದು ಮಾಡ್ಬೇಕು ಕೆಲಸ ಅವರು. ಸಮು ಸಮು ಎದ್ದೇಳಮ್ಮ. ಶ್ರೇಯಸ್, ಶ್ರೇಯು, ಶ್ರೇಯಸ್ ಎದ್ದೇಳು. ಟೈಮ್ ಹತ್ತು ಗಂಟೆ ಆಗ್ಯದ, ಎದ್ದೇಳ್ರಿ. ಎಷ್ಟೊತ್ತು ಮಲಗ್ತೀರಿ ನಾ ಬಿಟ್ರಿ ನಾ ಹಾಗೆ ಮಲಗ್ತೀರಿ ಇಡೀ ದಿವಸ? ಹೇಳ್ರಿ. ಐದು ನಿಮಿಷ ಐದು ನಿಮಿಷ ಐದು ನಿಮಿಷ. ಶಶಿ ಮಮ್ಮಿಗೆ ಬಿಟ್ಟು ಹೋದ, ಮಮ್ಮಿ ಬಂದ್ಲು. ಯಾಕೆನೋ ಹೆಲ್ಪ್ ಮಾಡ್ತೀನಿ ಅಂತ ಹೇಳ ಬಂದು, ಎಷ್ಟೆಲ್ಲ ಮೈ ಮೇಲೆ ಹಾಕೋಬೇಡವ ಅಷ್ಟು ನಾ ಬರ್ತೀನಿ, ಬಂದಮೇಲೆ ಎಲ್ಲ ಇಬ್ಬರು ಕಲ್ತು ಮಾಡಮ್ಮ ಅಂತ ಹೇಳ. ಸೊ ಹಾಗಾಗಿ ಆಕಿ ಬರ್ತಾಳಂತ ವೇಟ್ ಮಾಡಿಲ್ಲ. ನನಗೂ ಮನಸ್ಸಾಗಲ್ಲ ಹಚ್ಲಕ್ಕೆ ಆಕಿಗೆ, ಯಾಕಂದ್ರೆ ಕೆಲಸ ಆಗಲ್ಲ ನೋಡ್ರಿ. ಹಾಗಾಗಿ ನಮ್ಮ ಅಮ್ಮಗೂ ಹಚ್ಲಕ್ಕೆ ಇಷ್ಟ ಆಗಲ್ಲ ನನಗೆ. ಬಂದಾಳ, ಬಂದರೂ ಮ್ಯಾಲ ಮೇಲಿಂದು ಮಾಡಿಸ್ತೀನಿ ಅಷ್ಟೇ, ಕೈ ಬಟ್ಟೆ ಅದು ಮಡಚ್ತಾಳ, ಮತ್ತೊಂದೇನು ಹಚ್ಚಲ್ಲ. ಕ್ಲೀನಿಂಗ್ ಮಾಡ್ಬೇಕಂದ್ರೆ ಮೊದಲು ಯಾವ ಪೋರ್ಷನ್ನ ನಮಗೆ ಈಸಿ ಆಗ್ತದೆ ಅದನ್ನು ನೋಡಿ ಒಂದೊಂದಾಗೆ ತೆಗಿಬೇಕು ನೋಡ್ರಿ. ಯಾಕಂದ್ರೆ ಒಟ್ಟಿಗೆ ತಕ್ಕೊಂಡು ಕುಂತೇವಂದ್ರೆ ಎಲ್ಲ ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಉಲ್ಟಾ ತಲೆ ಕೆಟ್ಟಂಗೆ ಆಗ್ತದೆ. ಹಾಗಾಗಿ ಮೊದಲು ಸ್ಮಾಲ್ ಪೋರ್ಷನ್ ಅಂದ್ರೆ ಯಾವ್ದು ನಮಗೆ ಈಸಿ ಆಗ್ತದೆ ಅದೊಂದು ತೆಗೆದು ಅದೆಷ್ಟು ಮಾಡಿ ಆಮೇಲೆ ಒಂದೊಂದಾಗಿ ತೆಗಿತಾ ಹೋಗ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ದೊಡ್ಡ ತಲೆನೋವು ಆದಂಗೆ ಆಗ್ತದೆ, ಅದೂ ಆಗಲ್ಲ ಇದೂ ಆಗಲ್ಲ ಅಂಥೇಳಿ ಎಲ್ಲ ಬಿಟ್ಟು ಕೂಡಂಗೆ ಆಗ್ಬಿಡ್ತದೆ. ಇಲ್ಲ ಮೈ ಮೇಲೆ ತೊಗೊಂಡು ಮಾಡ್ದೇವಂತ ಇಟ್ಕೋರಿ, ಮರುದಿವ್ಸ ಎದ್ದೇಳೋದ್ನೂ ಇಲ್ಲ. ಹಾಗಾಗಿ ಈಸಿ ಮೆಥಡ್ ಅಂದ್ರೆ ಮೊದಲು ಒಂದು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋರಿ, ಯಾವುದಾದ್ರೆ ಒಂದು ಪಾರ್ಟ್ ಕಿಚನ್ದಾಗ, ಅದರಂತೆ ನಿಮಗೆ ಯಾವ್ದು ಈಸಿ ಅನ್ನಿಸ್ತೋ ಅದು ತೊಗೊಂಡು ಮಾಡ್ಬೇಕು ನೋಡಿರಿ.
ಇನ್ನೊಂದು ಏನಂದ್ರೆ ಎಲ್ಲ ಅಲ್ಲಿಂದ ಸಾಮಾನು ತಗೊಂಡು ಡೆಟಾಲ್ ಹಾಕಿ ಒರೆಸಿ ನೋಡ್ರಿ, ಯಾಕಂದರೆ ಜರ್ಮ್ಸ್ ಎಲ್ಲ ಅಲ್ಲೇ ಇದು ಆಗ್ಬೇಕಂತೇಳಿ. ಮತ್ತು ಎಲ್ಲದ್ರಾಗೆ ಒಂಥರ ಮುಗ್ಗು ಸ್ಮೆಲ್ಲೆಲ್ಲ ಹೋಗಲಿ ಅಂತ ಅನ್ನೋದು ಒಂದು ಉದ್ದೇಶ. ಹಾಗಾಗಿ ಡೆಟಾಲ್ ಹಾಕ್ಕೊಂಡು ಪೂರ ಕ್ಲೀನ್ ಮಾಡಿಕೊಂಡು ಮತ್ತು ಜೋಡಿಸಿ ನೀಟಾಗಿ ಇಟ್ಕೊಂಡಿನಿ. ಇದು ಲಕ್ಷ್ಮಣ್ ರೇಖಾ ಅದ ನೋಡ್ರಿ, ಇರುವೆಗಳು ಆಗಬಾರ್ದು ಅಂಥೇಳಿ ಎಲ್ಲ ಹಿಂಗೆ ಬರ್ದು ಇಡ್ಲಾಗತ್ತೀನಿ. ಇರುವೆ ಮತ್ತು ಆಮೇಲೆ ಇದೂ ಆಗಲ್ಲಲ್ಲ, ಕಾಕ್ರೋಚ್ನು ಆಗಲ್ಲ ಅಂತಾರೆ. ಸೊ ಹಾಗಾಗಿ ಎಲ್ಲ ಬರ್ದು ಇಡ್ಲಾಗತ್ತೀನಿ ಅದಕ್ಕೆ, ಸುಮ್ಮನೆ ಮತ್ತೆ ಯಾಕಂಥೇಳಿ. ನಿನ್ನೆ ನಮ್ಮ ತಮ್ಮ ಶಶಾಂಕ್ ಮನ್ಯಾಗ ಇದ್ದಿದ್ದೇ ಒಳ್ಳೇದಾಯಿತು, ಯಾಕಂದ್ರೆ ಭಾಳ ಹೆಲ್ಪ್ ಮಾಡ್ದೆ. ಅದೆಲ್ಲ ಫ್ರಿಜ್ ಎತ್ತಿ ಮಾಡಿ ಆ ಸ್ಟ್ಯಾಂಡ್ ತಗೊಳಕ್ಕೆ ನಮ್ಗೆ ಹೆಣ್ಮಕ್ಳಿಂದ ಅದೆಲ್ಲ ಆಗಲ್ಲ ನೋಡ್ರಿ, ಗಂಡು ಮಕ್ಳು ಬೇಕೇ ಆತಾರೆ ಮನ್ಯಾಗ. ಸೊ ಹಾಗಾಗಿ ಅವ ಇದ್ದಿದ್ದು ಭಾಳ ಹೆಲ್ಪ್ ಆಯಿತು. ಎತ್ತಲಾರ್ದ ಕೆಲಸಗಳು, ಆಮೇಲೆ ನಂಗೆ ನೆಲ್ಕ್ಲಾರ್ದ ಕೆಲಸಗಳೆಲ್ಲ ಅವನೇ ಮಾಡಿ ಮುಗಿಸ್ದ. ಹಂಗಾಗಿ ಅದೊಂದು ಚಲೋ ಆಯ್ತು ನಿನ್ನೆ ಅವ ಇದ್ದಿದ್ದರ್ಲಿಂದ. ಈ ಥರ ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಈ ಥರ ಎಲ್ಲ ಜೋಡಿಸಿಟ್ಕೊಂಡಿನಿ. ಅವ ಇದ್ದಿದ್ದಿಲ್ಲ ಅಂದ್ರೆ ನಮ್ಮ ಯಜಮಾನ್ರು ಇದ್ರಂದ್ರೆ ಅವ್ರು ಮಾಡ್ತಿದ್ರು, ಅವ್ರ ಊರಾಗ ಇರ್ಲಾರ್ದಕ್ಕೆ ಅವ ಬಂದು ಮಾಡ್ದೆ. ಸೊ ಹಾಗಾಗಿ ಭಾಳ ಹೆಲ್ಪ್ ಆಯಿತು. ಈ ಥರ ಎಲ್ಲ ಜೋಡಿಸಿಟ್ಕೊಂಡು ನೋಡ್ರಿ. ಈಗ ಈ ಮನ್ಯಾಗ ಏನಂದ್ರೆ ಇನ್ನೊಂದು ಕ್ಯಾಬಿನೆಟ್ಸ್ ಇಲ್ಲ, ಹಾಗಾಗಿ ಹಿಂಗೆ ಇಟ್ಕೋಬೇಕಾಗ್ತದೆ ಓಪನ್ ಆಗಿ. ಸ್ವಲ್ಪ ಆ ಕಡೆ ಈ ಕಡೆ ಅದನ್ನು ಭಾಳ ಶಿಸ್ತು ಅನ್ನಿಸ್ತದ. ಈ ಥರ ಹೊಸ ಪೇಪರ್ ಹಾಕಿ ಎಲ್ಲ ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡಿನಿ. ನೋಡಿದ್ರಲ್ರಿ, ನಿನ್ನೆ ಇಡೀ ದಿನ ಅದೇ ಆಯ್ತು ನನಗೆ ಮನೆ ಕ್ಲೀನಿಂಗ್ದಾಗೆ. ಇನ್ನೊಂದು ಏನಂದ್ರೆ ಮನೆ ಕ್ಲೀನ್ ಇರೋದ್ರಿಂದ ಒಂದು ಪಾಸಿಟಿವ್ ವೈಬ್ ಇರ್ತದೆ ಮನ್ಯಾಗ. ಸೊ ಹಾಗಾಗಿ ಯಾವಾಗಲೂ ಕ್ಲೀನಾಗಿ ಇಡ್ಬೇಕಂತಾರೆ. ಮೇನ್ ಅಂತೂ ಅಡುಗೆ ಮನೆ ಇರ್ತದೆ, ಯಾಕಂದ್ರೆ ಅಲ್ಲಿಂದೇ ನಮ್ಮ ಆಹಾರ ಹೊಟ್ಟೆಗೆ ಹೋಗೋದು. ಸೊ ಹಾಗಾಗಿ ಅದು ಭಾಳ ಕ್ಲೀನ್ ಇಡಬೇಕು. ಎಲ್ಲ ಹೆಣ್ಮಕ್ಳು ಇಡ್ತಾರೆ ಆಲ್ಮೋಸ್ಟ್ ಆಗಿ. ಸೊ ಹಾಗೆ ಅವಾಗವಾಗ ಮಾಡ್ತಾಯಿದ್ರೆ ಸೊ ಯಾವ ಸಾಮಾನು ಬ್ಯಾಡಾಗ್ಯಾವ, ಯಾವ ಸಾಮಾನು ಬೇಕಾಗ್ಯಾವ, ಯಾವ ಹುಳ ಹತ್ಲಾಗತ್ತವ ಎಲ್ಲ ಚೆಕ್ ಮಾಡ್ದಂಗೂ ಆಗ್ತದೆ, ನಮಗೊಂದು ಹೆಲ್ಪ್ ಆಗ್ತದ ಜಲ್ದಿ ಕ್ಲೀನ್ ಮಾಡ್ಕೊಳಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.